ಈ ಕಲಿಯುಗದ ನೂರರ ಎಪ್ಪತ್ತು ಭಾಗದ ಜನದ ಸಮಸ್ಯೆ ಏನಂದರೆ ಲಕ್ಷ್ಮಿಯನ್ನು ನಾವು ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ. lakshmi ಮನೇಲಿರಬೇಕು ಅಥವಾ ಶಾಂತಿ ನೆಮ್ಮದಿ ಮನೇಲಿರಬೇಕು ಅಂದರೆ ಫಸ್ಟು ಮನೆ ಶುಚಿತ್ವವಾಗಿರಬೇಕು ಅಂತ. ಯಾರ ಮನೆಯಲ್ಲಿ ಸದಾಕಾಲ ಜಂಜಾಟ ಅಂದರೆ ಗೊತ್ತೋ ಗೊತ್ತಿಲ್ಲೋ ಜಗಳವನ್ನು ಮಾಡಿಕೊಳ್ಳುತ್ತಿರ್ತಾರೋ ಅವರ ಮನೆಯಲ್ಲಿ lakshmi ನೆಲೆಸುವುದಿಲ್ಲ. ಶನಿವಾರದೊತ್ತು ಮನೆಯನ್ನು ಒರೆಸಬೇಕಾದ್ರೆ ಆ ಒರೆಸುವ ನೀರಿಗೆ ಎರಡು ಕಾಳಷ್ಟು ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಸಂಪೂರ್ಣವಾಗಿ ಒರೆಸಬೇಕು. ನಿಮ್ಮ ಮನೆಯ ತುಳಸಿ ಗಿಡವನ್ನು ಬರೀ ಪೂಜೆಗೆ ಮಾತ್ರ ನೀವು ಬಳಸಬೇಕು. ನೀವೇನಾದರೂ ಆ ತುಳಸಿ ಗಿಡನ ತುಂಬ ಚೆನ್ನಾಗಿ ಬಳಸಿ ಅದೇ ಎಲೆಗಳನ್ನು ಕಿತ್ತುಕೊಂಡು lakshmi ಆರಾಧನೆ ಮಾಡಿದ್ರೆ ಖಂಡಿತವಾಗಿಯೂ ಮನೆಯಲ್ಲಿ lakshmi ನೆಲೆಸದೆ ಸ್ಥೈರ್ಯವನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ. ನನ್ನೆಲ್ಲ ವೀಕ್ಷಕ ಬಂಧುಗಳಿಗೂ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮನೆಯಲ್ಲಿ ಸದಾಕಾಲ ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿ ಯಾವ ರೀತಿಯನ್ನು ವೃದ್ಧಿಯನ್ನು ಮಾಡ್ಕೋಬೇಕು, ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಯಾವ ರೀತಿ ಆವಾಹನೆ ಅಂದರೆ lakshmi ಅನುಗ್ರಹವನ್ನು ಮಾಡಿಕೊಳ್ಬೇಕು ಅಂತೇಳಿ ತಿಳಿಸಿಕೊಡ್ತೇನೆ. ತುಂಬ ಜನದ ಸಮಸ್ಯೆ ಅಥವಾ ಈ ಕಲಿಯುಗದ ನೂರರ ಎಪ್ಪತ್ತು ಭಾಗದ ಜನದ ಸಮಸ್ಯೆ ಏನಂದರೆ ಲಕ್ಷ್ಮಿಯನ್ನು ನಾವು ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ. ಅನವಶ್ಯಕ ಖರ್ಚುಗಳಿಂದ lakshmi ನಮ್ಮ ಕೈ ತಪ್ಪು ಹೋಗ್ತಾ ಇದ್ದಾಳೆ, ನಾವು ಗೊತ್ತೋ ಗೊತ್ತಿಲ್ಲ ಹಣವನ್ನು ಕಳ್ಕೊಳ್ತಾ ಇದ್ದೀವಿ, ಅದಕ್ಕೆ ಯಾವ್ದಾದ್ರು ಉಪಾಯ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಸಂಚಿಕೆಯಲ್ಲಿ ನಾನು ನಿಮಗೆ ಲಕ್ಷ್ಮಿಯನ್ನು ಮನೆಯಲ್ಲಿ ಯಾವ ರೀತಿ ಒಲಿಸಿಕೊಳ್ಬಹುದು, lakshmi ಅನುಗ್ರಹದಿಂದ ಮನೆಯಲ್ಲಿ ಯಾವ ರೀತಿ ಶಾಂತಿಯನ್ನು, ನೆಮ್ಮದಿಯನ್ನು, ಸಮೃದ್ಧಿಯನ್ನು ಪಡಿಸ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೇನೆ. lakshmi ಮನೇಲಿರಬೇಕು ಅಥವಾ ಶಾಂತಿ ನೆಮ್ಮದಿ ಮನೆಯಲ್ಲಿರಬೇಕು ಅಂದರೆ ಫಸ್ಟು ಮನೆ ಶುಚಿತ್ವವಾಗಿರಬೇಕು ಅಂತ. ತುಂಬ ಜನ ಏನಂದರೆ ಮನೆಯ ಮುಂದೆ ಹೊಸ್ಲು ಮುಂದೆ ಚಪ್ಪಲಿಗಳನ್ನು ಬಿಟ್ಟಿರ್ತಾರೆ. ಮನೆ ಮುಂದೆ ಹೋದರೆ ಮನೆ ಮುಂದೊಂದು ರಂಗೋಲಿ ಇರೋದಿಲ್ಲ, ನೀರನ್ನು ಹಾಕಿರೋದಿಲ್ಲ, ಮನೆ ಮುಂದೆ ಸದಾಕಾಲ ಧೂಳುಗಳಾಗಿರ್ಬೋದು, ಕಸಕಡ್ಡಿಗಳಿರ್ತದೆ. ಸಂಪೂರ್ಣವಾಗಿ ಅವರ ಮನೆಗಳಲ್ಲಿ ಶಾಂತಿ ನೆಮ್ಮದಿ ಸಹಿತವಾಗಿ lakshmi ಅನುಗ್ರಹ ಇರುವುದಿಲ್ಲ ಅಂಥೇಳಿ. ಅದೇ ರೀತಿ ಯಾರ ಮನೆಯಲ್ಲಿ ಸದಾಕಾಲ ಜಂಜಾಟ ಅಂದರೆ ಗೊತ್ತೋ ಗೊತ್ತಿಲ್ಲ ಸಣ್ಣ ಪುಟ್ಟ ವಿಚಾರಗಳಿಗೂ ಮನಸ್ತಾಪಗಳಾಗ್ತಿರೋದು, ಸಣ್ಣ ಪುಟ್ಟ ವಿಚಾರಗಳಲ್ಲೂ ಗೊಂದಲಗಳಿರೋದು, ಗೊತ್ತೋ ಗೊತ್ತಿಲ್ಲೋ ಜಗಳವನ್ನು ಮಾಡಿಕೊಳ್ಳುತ್ತಿರ್ತಾರೋ ಅವರ ಮನೆಯಲ್ಲಿ lakshmi ನೆಲೆಸುವುದಿಲ್ಲ. ಗುರುಗಳೇ, ನೀವೇನೋ ಹೇಳಿದ್ರಿ ಆ ಜಗಳವನ್ನು ಮಾಡ್ಕೊಬಾರ್ದು, ಅವಾಗ lakshmi ಇರ್ತಾಳೆ ಅಂತ. ಆದರೆ ಜಗಳವನ್ನು ಮಾಡಿಕೊಳ್ಳದೆ ಸುಖ ಸಂಸಾರ ನಡೆಸೋದು ಹೇಗೆ, ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ನೆಲೆಸೋದು ಹೇಗೆ ಅಂತ ಕೇಳಿದ್ರೆ, ಸದಾಕಾಲ ಮನಸ್ಸನ್ನಾಗಿರ್ಬೋದು ಮನೆಯನ್ನಾಗಿರ್ಬೋದು ಶುಚಿತ್ವವನ್ನು ಕಾಪಾಡಿಕೊಳ್ಳುವುದು ಅಂತ. ಅಂದರೆ ಮನೆ ಮುಂದೆ ಉತ್ತಮ ರಂಗೋಲಿಗಳನ್ನು ಹಾಕೊಳ್ತಕ್ಕಂಥದ್ದು, ವಸ್ತ್ರಗಳನ್ನು ನೀಟಾಗಿ ಅರಿಶಿನ ಕುಂಕುಮದಿಂದ ಶೃಂಗಾರವನ್ನು ಮಾಡೋದು, ನಂತರ ಬೆಳಗ್ಗೆ ಹಾಗೂ ಸಂಜೆ ಪ್ರತಿನಿತ್ಯವೂ ಕೂಡ ದೇವರ ಪೂಜೆಗಳನ್ನು ಮಾಡಿ ದೇವರ ದೀಪವನ್ನು ಹಚ್ಚಬೇಕು ಅಂತ. ತುಂಬ ಜನಗಳನ್ನು ಮಾಡೋ ಸಮಸ್ಯೆ ಏನಂದರೆ, ನಾನು ತುಂಬ ಬ್ಯುಸಿ ಇರ್ತೀನಿ, ನನಗೆ ಸಮಯಗಳಾಗೋದಿಲ್ಲ, ಬೆಳಗ್ಗೆ ಮಾತ್ರ ದೇವರ ದೀಪ ಹಚ್ಚಿ ನಾಳೆ ದೇವರ ದೀಪವನ್ನು ಹಚ್ಚುತ್ತೇನೆ, ಅಥವಾ ವಾರದಲ್ಲಿ ಎರಡು ಮೂರು ದಿನ ಮಾತ್ರ ದೇವರ ದೀಪ ಹಚ್ಚುತ್ತೇನೆ, ಅಥವಾ ದೇವರಿಗೆ ಧರಿಸಿದ ಹೂವುಗಳು ಬಾಡಿ ಹೋಗಿ ಹೋಗಿದ್ದರೂ ಕೂಡ ಆ ಹೂಗಳನ್ನು ತೆಗೆಯುವುದಿಲ್ಲ, ಹಾಗೆ ಎರಡು ಮೂರು ದಿನಕ್ಕೊಂದ್ಸರಿ ಹೂಗಳನ್ನು ತೆಗೆದ ತೆಗೆಯುವ ಬದಲಾವಣೆ ಮಾಡುವ ಒಂದಷ್ಟು ಪ್ರವೃತ್ತಿ ಒಂದಷ್ಟು ಜನಗಳಿರುತ್ತೆ. ಖಂಡಿತ ಆ ರೀತಿ ಮಾಡಬಾರ್ದು. ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಹಾಗೂ ಸಂಜೆ ದೇವರ ನಾಮಗಳನ್ನು ಹೇಳಿಕೊಂಡು ನಿಮ್ಮ ಶಕ್ತಿಯನುಸಾರ ದೇವರ ಪೂಜೆಗಳನ್ನು ಮಾಡಿಕೊಂಡು ದೇವರ ದೀಪವನ್ನು ಹಚ್ಚಬೇಕು. ಅದೇ ರೀತಿಯ ಪ್ರತಿನಿತ್ಯವೂ ಕೂಡ ದೇವತೆಗೆ ಬಳಸಿದ್ದ ಹೂಗಳನ್ನು ತೆಗೆದು ಒಂದು ವಟವೃಕ್ಷದ ಅಂದರೆ ಅರಳಿ ಮರದ ಅಥವಾ ತೆಂಗು ಮರದ ಕೆಳಗಡೆ ಆ ಹೂಗಳನ್ನು ಹಾಕತಕ್ಕಂಥದ್ದು, ಮತ್ತು ಒಂದು ನಿಮ್ಮ ಶಕ್ತಿಯನುಸಾರವಾಗಿ ಹೂಗಳನ್ನು ಧಾರಣೆ ಮಾಡಬೇಕು. ಯಾರ ಮನೆಯಲ್ಲಿ ನಿತ್ಯವೂ ಅನುಷ್ಠಾನವಾಗುತ್ತದೋ, ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರವಾಗುತ್ತದೋ ಅವರ ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿ ನೆಲೆಸಿರ್ತವೆ ಅಂತ ಹೇಳ್ತೀವಿ. ತುಂಬ ಜನ ಹೇಳ್ಕೊಳ್ತಿರ್ತಾರೆ, ಮನೆ ಗುರುಗಳೇ ನಮ್ಮ ಮನೆಗೆ ಯಾರೋ ಬಂದು ಹೋದ್ರು, ಬಂದು ಹೋದಾಗ್ಲಿಂದ ಮನೇಲಿ ಶಾಂತಿ ನೆಮ್ಮದಿನೇ ಇಲ್ಲ, ಮನಸ್ತಾಪಗಳು, ನನಗೋ ನನ್ನ ಗಂಡನಿಗೋ ಜಗಳಗಳಾಗತ್ತೆ, ನನ್ನ ಮಗ ನನ್ನ ಮಾತು ಕೇಳೋದಿಲ್ಲ, ಗೊತ್ತೋ ಗೊತ್ತಿಲ್ಲ ಚಂಡಿ ಹಿಡಿದು ಬಿಡ್ತಾನೆ, ನಾವು ಏನು ಮಾಡಬೇಕು, ನೀವು ಹೇಳ್ದಂಗೆ ನಮ್ಮ ಮನೇಲಿ ನಾವು ನೆಮ್ಮದಿಯಾಗಿದ್ದೀವಿ, ಶಾಂತಿಯಾಗಿರ್ತೀವಿ, lakshmi ಅನುಗ್ರಹವಾಗತ್ತೆ, ಯಾರೋ ಬಂದು ಹೊಟ್ಟೋಗ್ಬಿಟ್ರೆ ನಮ್ಗೆ ಈ ರೀ ಈ ರೀತಿ ಸಮಸ್ಯೆಗಳಾಗತ್ತೆ, ಏನು ಮಾಡೋದು ಅಂತೇಳಿ. ಆ ಸಮಯದಲ್ಲಿ ಶನಿವಾರದೊತ್ತು ಮನೆಯನ್ನು ಒರೆಸ್ಬೇಕಾದ್ರೆ ಆ ಒರೆಸುವ ನೀರಿಗೆ ಎರಡು ಕಾಳಷ್ಟು ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಸಂಪೂರ್ಣವಾಗಿ ಒರೆಸಬೇಕು. ಅದೇ ರೀತಿ ಮನೆಯ ವಾಶ್ರೂಮನ್ನು ನೀವು ಎಷ್ಟು ನೀಟಾಗಿ ಇಟ್ಕೋತೀರೋ ಅಷ್ಟು ಮನೆಯಲ್ಲಿ ಮನೆ ವೃದ್ಧಿ ಆಗತ್ತೆ ಅಂತ. ಅದೇ ರೀತಿ ತುಂಬ ಜನ ಕೇಳ್ತಾರೆ, ಗುರುಗಳೇ ನಾನು ನನ್ನ ಮನೆ ಮುಂದೆ ತುಳಸಿ ಗಿಡ ಇಟ್ಕೊಂಡಿದ್ದೀನಿ, ಆ ತುಳಸಿ ಗಿಡವನ್ನು ಎಳೆ ಬೆಳೆಸ್ಕೊಂಡು ನಾನು ಲಕ್ಷ್ಮಿಗೆ ಅಷ್ಟೋತ್ತರ ಮಾಡ್ಬೋದಾ, ಪೂಜೆಗಳನ್ನು ಮಾಡ್ಬೋದಾ ಅಂತ. ನಿಮ್ಮ ಮನೆಯ ತುಳಸಿ ಗಿಡವನ್ನು ಬರೀ ಪೂಜೆಗೆ ಮಾತ್ರ ನೀವು ಬಳಸಬೇಕು. ನೀವೇನಾದರೂ ಆ ತುಳಸಿ ಗಿಡನ ತುಂಬ ಚೆನ್ನಾಗಿ ಬಳಸಿ ಅದೇ ಎಲೆಗಳನ್ನು ಕಿತ್ತುಕೊಂಡು lakshmi ಆರಾಧನೆ ಮಾಡಿದ್ರೆ ಖಂಡಿತವಾಗಿಯೂ ಮನೆಯಲ್ಲಿ lakshmi ನೆಲೆಸದೆ ಸ್ಥೈರ್ಯವನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಬೆಳೆಸಿದ ತುಳಸಿ ಗಿಡದ ಎಲೆಗಳನ್ನು ತೆಗೆದುಕೊಂಡು lakshmi ಅಷ್ಟೋತ್ತರಗಳಾಗಿರ್ಬೋದು ಅಥವಾ ಪೂಜೆ ಪುನಸ್ಕಾರಕ್ಕೆ ಬಳಸಬಾರ್ದು. ತುಂಬ ಜನ ಮಾಡೋ ತಪ್ಪು, ದೊಡ್ಡ ತಪ್ಪು ಮಾಡೋದೇನೆಂದರೆ ಮನೆಯಲ್ಲಿ ತೊಳೆದಿರೋ ದೇವರು ತೊಳೆದಿರ್ತಂಥ ನೀರನ್ನಾಗಿರ್ಬೋದು ಅಥವಾ ದೇವ್ರ ಮನೆ ಶುಚಿತ್ವ ಮಾಡೋ ನೀರನ್ನ ತೊಗೊಂಡೋಗಿ ಡೈರೆಕ್ಟಾಗಿ ತೊಗೊಂಡೋಗಿ ತುಳಸಿ ಗಿಡಕ್ಕೆ ಹಾಕ್ಬಿಡ್ತಾರೆ. ಅದಕ್ಕಿಂತ ದೊಡ್ಡ ತಪ್ಪು ಮಹಾಪಾಪ ಇನ್ಯಾವುದೂ ಇಲ್ಲ ಅಂತ. ತುಳಸಿ ತುಳಸಿ ಗಿಡವನ್ನು ತುಂಬ ಮಡಿಯಿಂದ ನೋಡ್ಕೊಳ್ಬೇಕು ಅಂತ ಶಾಸ್ತ್ರಕಾರ ಹೇಳ್ತಾರೆ. ಮಧ್ಯಾಹ್ನ ಸಮಯದಲ್ಲಿ ತುಳಸಿ ಗಿಡವನ್ನು ಮುಟ್ಟು ಕೂಡ ಮುಟ್ಟಲು ಕೂಡ ಬಾರದು ಅಂತ. ಅಂದರೆ ಬೆಳಗ್ಗೆ ಮಾತ್ರ ತುಳಸಿ ಗಿಡವನ್ನು ಮುಟ್ಟಬೇಕು, ಪೂಜೆಗಳನ್ನು ಮಾಡಬೇಕು ಅಂತ. ಹಾಗಾಗಿ ಇಂಥ ಸಮಯದಲ್ಲಿ ನೀವು ದೇವ್ರನ್ನೆಲ್ಲ ತೊಳೆದಿದ್ದ ನೀರನ್ನಾಗಿರ್ಬೋದು, ಅಶುಚಿ ನೀರನ್ನು ನೀವು ತುಳಸಿ ಗಿಡಕ್ಕೆ ಹಾಕಿದ್ರೆ ಖಂಡಿತ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಹಿತವಾಗಿ lakshmi ನೆಲೆಸೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ತೊಳೆದ ದೇವರ ನೀರುಗಳನ್ನು, ವಿಗ್ರಹವನ್ನು ತೊಳಿತಿರಲ್ಲ ನೀರುಗಳನ್ನು ಯಾವುದೇ ಕಾರಣಕ್ಕೂ ತುಳಸಿ ಕಟ್ಟೆಗೆ ಹಾಕಬಾರ್ದು. ಆ ನೀರನ್ನು ಹತ್ರದಲ್ಲಿರುವ ಒಂದು ತೆಂಗಿನ ಮರಕ್ಕೋ ಒಂದು ಗಿಡಗಳಿಗೆ ಹಾಕತಕ್ಕಂಥದ್ದು. ಅದೇ ರೀತಿ ತುಳಸಿ ಅಕ್ಕಪಕ್ಕ ಗಣಪತಿ ಫೋಟೋವನ್ನಾಗಲಿ ಗಣಪತಿ ವಿಗ್ರಹವನ್ನಾಗಲಿ ಇಡಕೂಡದು. ತುಂಬ ಜನ ತಪ್ಪಾವನೆ ನೋಡಿ, ಮನೆ ಮುಂದೆ ತುಳಸಿ ಗಿಡ ಇದೆ, ಪಕ್ಕದಲ್ಲಿ ಒಂದು ಗಣಪತಿ ಇಟ್ಕೊಂಡ್ಬಿಟ್ರೆ ವಿಘ್ನಗಳನ್ನ ನಿವಾರಣೆ ಮಾಡಿಬಿಡ್ತಾನೆ, ಅಥವಾ ಗಣಪತಿಯ ದೃಷ್ಟಿ ಗಣಪತಿ ಫೋಟೋ ಹಾಕ್ಬಿಟ್ರೆ ಆ ತುಳಸಿ ಕಟ್ಟೆ ಪಕ್ಕ ಯಾರ ನಮ್ಮ ಮನೆಗೆ ಕೆಟ್ಟ ದೃಷ್ಟಿ ಬಿಟ್ಬಿಟ್ರೆ ನಿವಾರಣೆ ಆಗತ್ತೆ ಅಂತ. ಆದರೆ ಶಾಸ್ತ್ರೋಕ್ತದಲ್ಲಿ ತುಳಸಿ ಗಿಡದ ಪಕ್ಕ ಯಾವುದೇ ಕಾರಣಕ್ಕೂ ಗಣಪತಿ ಫೋಟೋ ಆಗಲಿ ವಿಗ್ರಹವಾಗಲಿ ಇಡಬಾರ್ದು ಅಂತ ಶಾಸ್ತ್ರಕಾರ ಹೇಳ್ತಾರೆ. ಅದೇ ರೀತಿ ಸದಾಕಾಲ ನಾವು ಯೋಗಗಳನ್ನಾಗಿರ್ಬೋದು ಅಥವಾ ಧ್ಯಾನಗಳನ್ನು ಮಾಡಬೇಕು. ಇದರಿಂದ ಮನೆಯಲ್ಲಿ ಸ್ವಲ್ಪವಾದರೂ ಶಾಂತಿ ಹಾಗೂ ನೆಮ್ಮದಿಯನ್ನು ಕಳಿಸಿಕೊಳ್ಳಬಹುದು. ಯಾರ ಮನೆಯಲ್ಲಿ lakshmi ನೆಲೆಸಬೇಕೋ ಅವರು ಪ್ರತಿ ಭಾನುವಾರ ಅಂದರೆ ಒಂಬತ್ತು ಭಾನುವಾರ ಬೆಳಗ್ಗೆ ಪ್ರಾಂತಃಕಾಲದಲ್ಲಿ ಆ ತುಳಸಿ ಮಾತೆಗೆ ಶುದ್ಧವಾದ ನೀರ ಸಹಿತವಾಗಿ ಹಾಲನ್ನು ಎರೆ ಎರೆದರೆ ಆ ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹವಾಗುತ್ತದೆ. ಈ ಒಂಬತ್ತು ಒಂಬತ್ತು ಭಾನುವಾರಗಳು ನಿಮ್ಮ ಶಕ್ತಿಯನುಸಾರ ಹಸುವಿನ ಹಾಲನ್ನು ಮಾತ್ರ ಇದಕ್ಕೆ ಬಳಸ್ಕೊಳ್ಬೇಕು ಅಂತ, ಹಾಗಾಗಿ ಶುದ್ಧ ಹಾಲನ್ನು ಅಂತ ಹೇಳಿದ್ದು. ಇದೇ ರೀತಿ ಲಕ್ಷ್ಮಿಯನ್ನ ಸದಾಕಾಲ ಶುಕ್ರವಾರದಂದು ಅಥವಾ ಮಂಗಳವಾರದಂದು ಲಕ್ಷ್ಮಿಯನ್ನ ಪೂಜೆ ಪುನಸ್ಕಾರವನ್ನ ಮುಸ್ಸಂಜೆ ಅಂದರೆ ದೀಪ ಹಚ್ಚಿದ ಸಮಯದಲ್ಲಿ ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ ಅಂತೇಳಿ ಈ ಸಂಚಿಕೆಯಲ್ಲಿ ನಾನು ತಿಳಿಸಿಕೊಡಲು ಇಚ್ಛಿಸುತ್ತೇನೆ. ಇದೇ ರೀತಿ ಜ್ಯೋತಿಷ್ಯಕ್ಕೆ ಹಾಗೂ ಪೂಜೆ ಪುನಸ್ಕಾರಕ್ಕೆ ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಲು Namma Kannada YouTube ಚಾನಲ್ನ ಲೈಕ್, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಇನ್ನು ಯಥೇಚ್ಛವಾಗಿ ಜ್ಞಾನವನ್ನು ತಿಳಿದುಕೊಳ್ಳಬೇಕಾಗಿ ಕೋರಿಕೊಳ್ಳುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.